ತುಂಬ ಟೇಸ್ಟಿಯಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ.
ಗೋಧಿ ಹಿಟ್ಟು, ಮೆಂತ್ಯ ಪಲ್ಯ, ಹೆಸರು ಬೇಳೆದು ಚಾಟ್ ಇದು.
ಇದಂದರೆ ಸ್ವಲ್ಪ ಚೆನ್ನಾಗಿ ಮುಚ್ಚಿ ಸ್ಟಫಿಂಗು ಸ್ಟಫಿಂಗ್ ಸರಿಗೆ ಮುಚ್ಚಿಲ್ಲ ಅಂದರೆ ಇದೆಲ್ಲ ಎಣ್ಣೆಯಲ್ಲೇ ಕರಿಬೇಕಾದ್ರೆ ಒಳಗಡೆ ಬಂದ್ಬಿಡುತ್ತೆ ಸ್ಟಫಿಂಗು.
ಪಿಕ್ನಿಕ್ ಹೋದರೆ, ಟೂರ್ ಹೋದರೆ, ಸಂಜೆ ಸ್ನ್ಯಾಕ್ಸ್ ಏನಾದರೂ ತಿನ್ಬೋದು ಅನಿಸಿದರೆ ಮಾಡ್ಬೋದು.
ಒಮ್ಮೆ ಟ್ರೈ ಮಾಡಿ ನೋಡಿ.
ಮೊದಲಿಗೆ ಹೆಸರುಬೇಳೆ ನೆನ್ಸೋಕೆ ಹಾಕಬೇಕು. ಹೆಸರುಬೇಳೆ ಎಲ್ಲ ಕ್ಲೀನಾಗಿ ನೀಟಾಗಿ ತೊಳಿಬೇಕು. ಒಂದು ಎರಡರಿಂದ ಮೂರು ಸಲ ನೀಟಾಗಿ ತೊಳೆದು ಆಮೇಲೆ ಚೆನ್ನಾಗಿ ಇಪ್ಪತ್ತು ನಿಮಿಷ ನೆನೆಸ್ಬೇಕು. ನಂತರ ಪಾತ್ರೆಯಲ್ಲಿ ನೀರಿಟ್ಟು ಹೆಸರುಬೇಳೆ ಬೆನ್ನಿಸ್ಬೇಕು, ಬೇಯಲಿಡಬೇಕು ಹೆಸರುಬೇಳೆನ. ಚೆನ್ನಾಗಿ ಒಂದು ಎರಡು ಮೂರು ಸಲ ತೊಳೀರಿ, ಯಾಕಂದರೆ ಕೆಮಿಕಲ್ ಎಲ್ಲ ಹಾಕಿರ್ತಾರೆ, ಹುಳ ಹತ್ತಬಾರ್ದು ಅಂತ ಹೇಳಿ. ಚೆನ್ನಾಗಿ ಎರಡು ಮೂರು ಸಲ ತೊಳೆದು ಹೆಸರುಬೇಳೆನ ಬೆನೆಯೋಕೆ ಇಡಬೇಕು. ಒಂದು ಹತ್ತು ಹದಿನೈದು ನಿಮಿಷ ಬೆಂದರೆ ನೆಂದಿರುತ್ತೆಲ್ಲ ಬೇಳೆ, ಒಂದು ಹತ್ತು ಹದಿನೈದು ನಿಮಿಷದಲ್ಲೆಲ್ಲ ಬೆಳೀತದೆ. ಅದಕ್ಕೆ ಬೇಳೆ ನೆನೆಯಲಿಟ್ಟು ನಾವು ಬೇರೆ ಕೆಲಸ ಮಾಡಬೇಕು. ಹಿಟ್ಟು ಕಲಿಸ್ಬೇಕು. ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟು, ನೀವು ಯಾವುದು ಬೇಕಂದರೆ ಅದು.
ಉಪ್ಪು,
ನನ್ನ ಆರೋಗ್ಯ ಸಲುವಾಗಿ ಗೋಧಿ ಹಿಟ್ಟು ಬಳಸ್ತೀನಿ, ಮೈದಾ ಹಿಟ್ಟು ಬಳಸಲ್ಲ. ಉಪ್ಪು, ಮೊದಲಿಗೆ ಪಾತ್ರೆಯಲ್ಲಿ ಉಪ್ಪು, ಚಿಟಿಕೆ ಸೋಡಾ ಪುಡಿ, ನಂತರ ಗೋಧಿ ಹಿಟ್ಟು. ಮೊದಲು ಪ್ರಾಕ್ಟೀಸಿಗೆ ಸ್ವಲ್ಪ ಮಾಡಿರಿ, ಸುಮ್ಮನೆ ಜಾಸ್ತಿ ಮಾಡಿ ವೇಸ್ಟ್ ಮಾಡೋ ಬದಲು ನಿಮಗೆ ಚೆನ್ನಾಗಿ ಟೇಸ್ಟಿ ಅಂತ ಅನಿಸಿದರೆ ಮತ್ತು ಜಾಸ್ತಿ ಕ್ವಾಂಟಿಟಿಯಲ್ಲಿ ಒಂದು ಸಲ ಮಾಡಿದರೆ ಎಕ್ಸ್ಪೀರಿಯೆನ್ಸ್ ಆದರೆ ಇನ್ನೊಂದು ಟೈಮ್ ಮಾಡೋಕೆ ಬರುತ್ತೆ. ಸ್ವಲ್ಪ ಎಣ್ಣೆ ಮತ್ತು ಗೋಧಿ ಹಿಟ್ಟು, ಮೈದಾ ಹಿಟ್ಟು ಹಾಕ್ಬೋದು, ನಾನು ಗೋಧಿ ಹಿಟ್ಟೇ ಹಾಕ್ತೀನಿ ಆರೋಗ್ಯ ಸಲುವಾಗಿ. ಮೈದಾ ಹಿಟ್ಟು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು, ಬಿಸಿ ನೀರು ಬೇಕಂದರೆ ಬಿಸಿ ನೀರು ಹಾಕೋಬೋದು, ತಣ್ಣೀರು ಬೇಕಂದರೆ ತಣ್ಣೀರು ಹಾಕೋಬೋದು. ನಾನು ತಣ್ಣೀರೇ ಯೂಸ್ ಮಾಡ್ತಾಯಿದ್ದೀನಿ, ಬಿಸಿನೀರೇನು ಯೂಸ್ ಮಾಡ್ತಾಯಿಲ್ಲ. ಯಾವುದಾದ್ರೂ ಹಾಕ್ಬೋದು, ತಣ್ಣೀರು ಹಾಕಿದರೂ ನಡೆಯುತ್ತೆ, ಬಿಸಿನೀರು ಹಾಕಿದ್ರೂ ಹಾಕಿದ್ರು ನಡೆಯುತ್ತೆ, ನಿಮ್ಮ ಚಾಯ್ಸ್ ಅದು. ನಂತರ ಮಿಕ್ಸಿ ಜಾರಲ್ಲಿ ತೊಗೊಂಡು ಹೆಸರುಬೇಳೆ ನೆನೆಸಿರುವ ಬೇ ನೆನೆಸಿ ಬೇಯಿಸಿರುವಂಥ ಹೆಸರುಬೇಳೆನ ಹಾಕಿ ರುಬ್ಬಬೇಕು. ಏನು ಮಿಕ್ಸಿಂಗ್ ಅಂತ ಏನು ಹಾಕಲ್ಲ, ಶುಂಠಿ ಬೆಳ್ಳುಳ್ಳಿ ಏನು ಹಾಕ್ತಾಯಿಲ್ಲ ನಾನು, ಹಾಗೆ ಬರೀ ಹೆಸರುಬೇಳೆನೇ ಬೇ ರುಬ್ಬಿಸ್ತೀನಿ. ನುಣ್ಣಗೆ ರುಬ್ಕೋಬೇಕು, ನೀರೇನು ಹಾಕೋದು ಬೇಡ, ನೀರು ಹಾಕ್ತಾಯಿಲ್ಲ ನಾನು. ನಂತರ ಒಂದು ಪಾತ್ರೆಯಲ್ಲಿ ಮೆಂತ್ಯ ಪಲ್ಯ, ನಾನು ಮೆಂತ್ಯ ಪಲ್ಯ ಹಸಿನೇ ಹಾಕಿದ್ದೀನಿ, ನೀವು ಬೇಯಿಸಿ ಹಾಕಿದರೆ ಹಾಕ್ಬೋದು, ಯಾಕಂದರೆ ಕಹಿ ಬರುತ್ತೆ ಮೆಂತ್ಯ ಪಲ್ಯ.
ಮೆಂತ್ಯ ಪಲ್ಯ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು,
ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಕರಿಬೇವು, ಉಪ್ಪು ಇವೆಲ್ಲ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು.
ಕರಿಬೇವು, ಉಪ್ಪು.
ಚೆನ್ನಾಗಿ ಮಿಶ್ರಣ ನಂತರ ಹಸಿದು ಒಬ್ಬೊಬ್ಬರು ಹಸಿ ತಿಂತಾರೆ, ತಿನ್ನಲ್ಲ, ಕಹಿ ಬರುತ್ತೆ ಪಲ್ಯ. ಹೆಸರುಬೇಳೆ ನೆನೆಸಿರುವಂಥ ಪೇಸ್ಟ್ ಹಾಕಬೇಕು. ಹೆಸರುಬೇಳೆ ಪೇಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ರಿ. ಇದು ಸ್ಟಫಿಂಗ್, ಇದು ಸ್ಟಫಿಂಗ್ ಆಗಿರೋದ್ರಿಂದ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸ್ವಲ್ಪ ಉಪ್ಪು ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಹತ್ತಬೇಕಲ್ಲ, ಹಾಗಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ.
ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸೈಡಿಗೆ ಇಟ್ಟು ನೆಕ್ಸ್ಟ್ ಚಪಾತಿ ಇದೆ ಅಲ್ಲ, ಉಂಡೆ ಉಂಡೆ ಮಾಡಬೇಕು. ಚಪಾತಿ ಎಲ್ಲ ನಿಮಗೆ ಯಾವ ಸೈಜ್ ಬೇಕಂದರೆ ಆ ಸೈಜ್ ಮಾಡಿಕೊಂಡು ಲಟ್ಟಿಸ್ಬೇಕು. ಚಪಾತಿ ಎಲ್ಲ ಚೆನ್ನಾಗಿ ನೀಟಾಗಿ ಲಟ್ಟಿಸಿ, ಚಪಾತಿ ಎಲ್ಲ ಲಟ್ಟಿಸಿ ನಂತರ ಮಸಾಲ ಎಲ್ಲ ಹಚ್ಚಬೇಕು ಇದಕ್ಕೆ. ಅದೇ ಈಗ ಸ್ಟಫಿಂಗ್ ಎಲ್ಲ ಮಾಡಿದ್ವಲ್ಲ, ಪಿಜ್ಜಾ ಕಟರ್ ಇದ್ದರೆ ಪಿಜ್ಜಾ, ನನ್ನ ಕಡೆ ಪಿಜ್ಜಾ ಕಟರ್ ಇಲ್ಲ, ಹಾಗಾಗಿ ನೈಫಿಂದನೇ ಮಾಡ್ತೀನಿ. ನೀವು ಪಿಜ್ಜಾ ಕಟರ್ ಇದ್ದರೆ ಪಿಜ್ಜಾ ಕಟರ್ನಲ್ಲಿ ಮಾಡಿಕೊಳ್ಳ್ರಿ. ಸೈಜ್ ದೊಡ್ಡದು ಬೇಕಂದ್ರೆ ದೊಡ್ಡದು, ಚಿಕ್ಕದು ಬೇಕಂದರೆ ಚಿಕ್ಕದು. ಈ ಥರ ಮಾಡಿ ಈ ಥರ ಫೋಲ್ಡ್ ಮಾಡಿಕೊಳ್ಳ್ರಿ. ನಾನು ಒಂದು ಮಿಸ್ಟೇಕ್ ಮಾಡಿದ್ದೀನಿ, ಏನಂದರೆ ಈ ಸೈಡಿಗೆ ಎಡ್ಜೊಳಗೆಲ್ಲ ಚೆನ್ನಾಗಿ ಪ್ಯಾಕ್ ಮಾಡಿಲ್ಲ, ಹಾಗಾಗಿ ಎಲ್ಲ ಸ್ಟಫಿಂಗ್ ಎಲ್ಲ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕಾದ್ರೆ ಹೊರಗಡೆ ಬಂದಿದೆ. ನೀವು ಸ್ವಲ್ಪ ನೀಟಾಗಿ ನೋಡಿ ಮಾಡಿಕೊಳ್ರಿ. ಎಡ್ಜಲ್ಲೆಲ್ಲ ಸ್ಟಫಿಂಗ್ ಎಲ್ಲ ಹೊರಗೆ ಬರಬಾರ್ದು ಕರಿಬೇಕಾದ್ರೆ.
ನಾಷ್ಟಕ್ಕೆ ಬರಲಿಲ್ಲ, ಊಟಕ್ಕೆ ಬರಲಿಲ್ಲ.
ನಂತರ ಎಲ್ಲ ಈ ರೀತಿ ಮಾಡಿಟ್ಟು ಎಣ್ಣೆಯಲ್ಲಿ ಕರಿಯಬೇಕು, ಡೀಪ್ ಫ್ರೈ ಮಾಡಬೇಕು. ಡೀಪ್ ಫ್ರೈ ಮಾಡಿದರೆ ಸ್ವಲ್ಪ ಸ್ಟಫಿಂಗ್ ಎಲ್ಲ ಹೊರಗಡೆ ಬಂದಿದೆ ನಂದು. ಈ ಥರ ಮಿಸ್ಟೇಕ್ ಮಾಡಬೇಡ್ರಿ, ನಂದು ಮಿಸ್ಟೇಕ್ ಆಗಿದೆ ಆಲ್ರೆಡಿ, ಏನೂ ಮಾಡೋಕ್ಕಾಗಲ್ಲ. ಎಣ್ಣೆಯಲ್ಲಿ ಡೀಪ್ ಫ್ರೈ ಆಗಿ ಕರೀರಿ. ಕರಿದ ನಂತರ ಲೈನಕ್ಕೆ
ಇದು ಸ್ವಲ್ಪ ಬಾಯಿ ಸರಿಗೆ ಮುಚ್ಚಿರಿ, ಇಲ್ಲಾಂದರೆ ಎಲ್ಲ ಹೊರಗೆ ಬಂದುಬಿಡ್ತೈತಿ.
ಸ್ವಲ್ಪ ಎಣ್ಣೆ ಎಲ್ಲ ವೇಸ್ಟ್ ಆಯಿತು ನಂದು. ಸ್ಟಫಿಂಗು ಚೆನ್ನಾಗಿ ಮಾಡಿ, ಯಾಕಂದರೆ ಸ್ಟಫಿಂಗ್ ಸರಿಗಾಗಿಲ್ಲ ಅಂದರೆ ಎಣ್ಣೆಯಲ್ಲಿ ಎಲ್ಲ ಸುಮ್ಮನೆ ಎಣ್ಣೆನೂ ವೇಸ್ಟ್ ಆಗುತ್ತೆ, ಇದು ಸ್ಟಫಿಂಗು ಇರಲ್ಲ, ಟೇಸ್ಟಿ ಅನಿಸಲ್ಲ.
ಸ್ವಲ್ಪ ನೀಟಾಗಿ ಮುಚ್ಚಿರಿ. ನಾನು ಒಂದು ನೀಟಾಗಿ ಮುಚ್ಚಿಲ್ಲ, ಹಾಗಾಗಿ ಇದು ಸ್ಟಫಿಂಗ್ ಎಲ್ಲ ಹೊರಗಡೆ ಬಂದಿದೆ. ಸ್ವಲ್ಪ ಈ ಕಡೆ ಎರ್ಜಿ ಈ ಕಡೆ ಎರ್ಜಿ ಚೆನ್ನಾಗಿ ಮುಚ್ಚಿರಿ, ಇಲ್ಲ ಸ್ಟಫಿಂಗ್ ಎಲ್ಲ ಹೊರಗೆ ಬರುತ್ತೆ.
ಸ್ವಲ್ಪ ಎಡ್ಜಸ್ ಎಲ್ಲ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ. ನಂದು ನಾನು ಅವಸರದಲ್ಲಿ ಮರ್ತು ಬಿಟ್ಟಿದ್ದೀನಿ ಅದನ್ನು.
ನಂದು ಸ್ವಲ್ಪ ಕೆಲವೊಂದು ಬಂದಿದೆ, ಸ್ಟಫಿಂಗ್ ಎಲ್ಲ ಹೊರಗೆ ಬಂದಿದೆ.
ನೀವು ಆ ಥರ ಮಿಸ್ಟೇಕ್ ಎಲ್ಲ ಮಾಡಬೇಡ್ರಿ.
ಇದು ಸ್ಟಫಿಂಗ್ ಎಲ್ಲ ಹೊರಗೆ ಬಂದಿದೆ.
ಸಂಜೆ ಟೀ ಅಥವಾ ಸ್ನ್ಯಾಕ್ಸ್ ಪಿಕ್ನಿಕ್ ಹೋದರೆ ಏನು ತೊಂದರೆ ಇಲ್ಲ, ತೊಗೋಬೋದು.
ಇದೂ ಸ್ವಲ್ಪ ಸ್ಟಫಿಂಗ್ ಎಲ್ಲ ಹೊರಗಡೆ ಬಂದಿದೆ. ಈ ಕಡೆ ಎರ್ಜಿ ಈ ಕಡೆ ಎರ್ಜಿ ಸ್ವಲ್ಪ ಚೆನ್ನಾಗಿ ಮುಚ್ಚಿರಿ ಬಾಯಿ.
ಹುಡುಗರಿಗೆ ಏನಾದರೂ ಸ್ವಲ್ಪ ಸ್ಪೆಷಲ್ ಅನಿಸಿದ್ರೆ ಮಾಡಿಕೊಡ್ರಿ.
ಅಷ್ಟೆ.
ಫಸ್ಟು ಪ್ರಾಕ್ಟೀಸ್ ಸಲುವಾಗಿ ಒಂದು ಗ್ಲಾಸಷ್ಟೇ ಮಾಡಿರಿ.
ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ.
ಚೆನ್ನಾಗಿ ಅನಿಸಿದಂದರೆ ಜಾಸ್ತಿ ಕ್ವಾಂಟಿಟಿ, ಸುಮ್ಮನೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದೆ ಟೇಸ್ಟ್ ನೋಡಬೇಕು ಒಂದು ಸಲ ಮಾಡಿ, ವೇಸ್ಟ್ ಮಾಡಬಾರ್ದು.
ಮೆಂತ್ಯ ಮತ್ತು ಹೆಸರು ಹೆಸರು ಬೇಳೆ ಪೂರಿ ಇದು. ಸ್ವಲ್ಪ ಟಫಿಂಗ್ ಒಂದು ಸ್ವಲ್ಪ ಸ್ಟಫಿಂಗ್ ಮಾಡಬೇಕಾದ್ರೆ ಈ ಎರ್ಜಿನ ಚೆನ್ನಾಗಿ ಮುಚ್ಚಿ ಎರಡು ಕಡೆಯೂ.
ಸ್ಟಫಿಂಗ್ ಎಲ್ಲ ಹೊರಗೆ ಬಂದಿದೆ, ಪ್ಲೀಸ್ ದಯವಿಟ್ಟು ಆ ಥರ ಯಾರೂ ಮಾಡಬೇಡಿ. ತುಂಬ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ ಎರಡು ಎಡ್ಜಲ್ಲಿ, ಆ ಎಡ್ಜಲ್ಲಿ, ಈ ಎಡ್ಜೊಳಗೆ.
ಈ ಕಡೆ ಚೆನ್ನಾಗಿ ಮುಚ್ಚಿದೆ, ಈ ಕಡೆ ಚೆನ್ನಾಗಿ ಮುಚ್ಚಿದೆ. ಸ್ವಲ್ಪ ಚೆನ್ನಾಗಿ ಮುಚ್ಚಿದರೆ ಈ ಸ್ಟಫಿಂಗ್ ಎಲ್ಲ ಎಣ್ಣೆಯಲ್ಲಿ ಕರಿಬೇಕಾದ್ರೆ ಹೊರಗಡೆ ಬರೋಲ್ಲ.
Thanks for watching.